ಬಟ್ಟೆ 2 ದಿವ್ಸ ಬಿಟ್ಟರೆ ಎಷ್ಟೊಂದು ಆಗ್ತವೆ. ಯೂನಿಫಾರ್ಮು ಎಲ್ಲ ಇದ್ದಾವೆ, ಒಗ್ದಾಕ್ತೀನಿ. ಜಲ್ದಿ ಜಲ್ದಿ ಒಗ್ದಾಕ್ ಹೋಗಿ ಬಿಡಿ ಸುತ್ತೀನಿ. ನನಗಂತೂ ಬಟ್ಟೆ ಇದ್ದರೆ ಎಷ್ಟೊತ್ತಿಗೆ ಒಗಿತೀನೋ ಅನಿಸುತ್ತೆ. ಎಷ್ಟೊಂದು ಬಟ್ಟೆ ಇದಾವೆ ಹೋಗಂತ. ನಾನು ಎಂದೂ ಇಷ್ಟಕ್ಕೊಂದು ಬಟ್ಟೆ ಮಾಡ್ಕೊಂತಿರ್ಲಿಲ್ಲ. ಏನು ಮಾಡ್ತೀಯ, ನನ್ನ ಸಾಕು ಬೇಜಾರಾದಂಗಾಗಿ ಏ ಬಿಡತ್ತ ನಾಳೆಗೆ ಒಗ್ಯಾನ ಅಂತ ಹೇಳಿ ಯಾವುದೇ ಆಗಲಿ ಒಂದು ಈಟ್ ನಾವು ಸೋಂಬೇರಿತನ ಅಂಬದು ಮಾಡಿದೀವಿ ಅಂದರೆ ಅಲ್ಲೇ ಉಳ್ಕೊಂತಾವ ಬಟ್ಟೆ. ಬೇಗ ಬೇಗ ಒಗ್ದಾಕ್ಬಿಡೋಣ. ಬಿದ್ದೆ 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 ಅಪ್ಪೋ ಕಾಲು. ಆ.
ಅಯ್ಯೋ ಅಕ್ಕ, ಏನಾತೆ? ಎದ್ದಳೆ ಅಕ್ಕ, ಅಕ್ಕ, ಅಕ್ಕ ಎದ್ದಳೆ.
ಕಾಲ್ ಜಾರ್ ಬಿದ್ದೆ ಕಣ ಗುಂಡ, ಕಾಲ್ ಜಾರ್ ಬಿದ್ದೆ, ನೋವಾತು ಕಾಲು. ಅಪ್ಪ, ತಲೆಗೂ ನೋವಾಯ್ತು ಕಣ. ಅಯ್ಯೋ, ಈ ಕಟ್ಟಿಗೆ ಬಿದ್ಬಿಟ್ಟೆ ಅಪ್ಪ. ಈ ಕಾಲು ಬಲ್ಗಾಲ್ ನೋವಾತ್ ಕಣೋ, ಮೊಣ್ಕಾಲ್ ಚಿಪ್ಪಿಗೆನೆ ಬಡ್ದ್ಬಿಡ್ತು ಈ ಕಟ್ಟೆ. ಅಪ್ಪ, ಎದ್ದಳಕ್ ಆಗ್ತಿಲ್ಲ ಕಣ ಗುಂಡ.
ಅಕ್ಕ, ಇಲ್ಲಿ ಕೊಪ್ಪೆ ಜಿಂಟ್ ಕಟ್ಟೈತೆ, ನೀನು ನೋಡ್ಕೊಂಡು ಬರ್ಬೇಕು ತಾನೇ? ಹೋಗು, ಜಾರ್ತೈತೆ ಅಲ್ಲಿ ಕೊಪ್ಪೆ ಜಿಂಟ್ ನೋಡಿ ಹೆಂಗೆ ಕಟ್ಕೊಂಡೈತೆ. ನಾನು ಹೇಳ್ತೀನಿ ಮೆಲ್ಲಕ್ಕೆ ಬಾ ಅಕ್ಕ, ಇಲ್ಲಿ ಕೊಪ್ಪೆ ಜಿಂಟ್ ಕಟ್ಕೊಂಡೈತೆ ಅಂತ. ನಾನು ಬಿದ್ದಿದ್ದೆ ಅವತ್ತೊಂದಿನ. ಎದ್ದ ಅಕ್ಕ, ಎದ್ದ.
ಅಪ್ಪ, ಕಾಲ್ ನೋವಾತು ಕಣ, ಕಾಲ್ ನೋವಾತು ಅಪ್ಪ, ಕಾಲ್ ನೋವಾತು.
ಅಕ್ಕ, ಇಲ್ಲಿ ಆತ ಎಣ್ಣೆನ ಏನೋ ಚೆಲ್ಲಿರಂಗೈತೆ ನೋಡು, ಜಿಡ್ ಜಿಡ್ಡಾಗೈತೆ.
ಹ್ಞೂ, ಜಿಡ್ ಜಿಡ್ ಇದ್ದಂಗೈತೆ ಇಲ್ಲೆಲ್ಲನ. ಯಾರೋ ಎಣ್ಣೆ ಚೆಲ್ಲಿವ್ರೆ ಅನ್ಸುತ್ತೆ. ಹ್ಞೂ, ಅಯ್ಯಪ್ಪ, ಈ ಕೊಪ್ಪೆ ಜಿಂಟ್ ಕಟ್ಟಿರೋದಕ್ಕೂ ಇದ್ರಕ್ಕೆ ಎಣ್ಣೆ ಚೆಲ್ಲಿರೋದಕ್ಕೂ ಸರಿಯಾಗಿ ಬಿದ್ದೆ ಕಣೋ. ಕಾಲು ಚರಿಯ ನೋವಾತು ಯಪ್ಪ, ನೋವ್ತೈತೆ ಕಣೋ ಗುಂಡ ಕಾಲು.
ಏ ಹೋಗತ್ತೆ, ಎಂಥ ಕೆಲಸ ಮಾಡ್ಕೊಂಡೆ ಅಕ್ಕ. ಥೋ, ನೋವಾತೆ, ಜಾಸ್ತಿ ನೋವಾತೆ.
ಹ್ಞೂ, ನೋವಾತು, ನೋವಾಗ್ದಂಗಿರುತ್ತೆ. ಮತ್ತು ಎಣ್ಣೆನು ಕೊಪ್ಪೆ ಜಿಂಡು ಎರಡು ಜಾರಿ ಈಗ ಈ ಕಟ್ಟೆ ಅಂತ ಕಟ್ಟೆವ್ರಲ್ಲ, ಇದಕ್ಕೆ ಮೊಣ್ಕಾಲು ತಗಲ್ಬಿಡ್ತು. ಮೊಣ್ಕಾಲು ಮತ್ತು ಈ ತಲೆ ಹಿಂಗೆ ಕೊಟ್ಕೊಬಿಟ್ಟೆ, ತಲೆನೂ ಮೊಣ್ಕಾಲು ನೋವಾತು ಕಣೋ. ಮೊಣ್ಕಾಲು ಜಾಸ್ತಿ ನೋವಾಗೈತೆ ನನಗೆ. ಈ ಚಿಪ್ಪತ್ರ ಮೊಣ್ಕಾಲು ಚಿಪ್ ಬರುತ್ತಲ್ಲ, ಇಲ್ಲಿ ಮೊಣ್ಕಾಲು ಚಿಪ್ಪತ್ರ ಜಾಸ್ತಿ ನೋವಾಗೈತೆ. ಅಯ್ಯ, ಯಾಕೆ ಗಗನ, ಏನಾಯ್ತು?
ಆಗತ್ತೆ ನಾಗತ್ತೆ, ಅಲ್ಲಿ ನೋಡ್ಕೆಂಬ ಎಣ್ಣೆ ಐತೆ ಅಲ್ಲಿ ಜಾರ್ತೀಯ.
ಎಣ್ಣೆ ನೋಡ, ಯಾರ ಎಣ್ಣೆ ತಂದಿಲ್ಲೋ ಇದ್ದೀರದ ಜಾರ್ಲಕ್ಕೂ ಕಮ್ಮಂಗೆ. ಅಲ್ಲ, ಜನಗಳು ಹಿಂಗೆ ಬಟ್ಟೆ ಒಗ್ಯಕ್ಕೂ ನೀರು ಇಟ್ಕೊಂಡು ಹೋಗಕ್ಕೂ ಗೊತ್ತಿರ್ತಾರಲ್ಲ, ಯಾರ ಎಣ್ಣೆ ಒಯ್ದಿದ್ದಾರತ್ತು? ಆ, ಯಾರು ತಂದಿಲ್ಲಿಗೆ ಎಣ್ಣೆ ಒಯ್ದಿದ್ದಾರು? ಅಯ್ಯೋ ದೇವ್ರಿ, ಬಿದ್ದೇನಮ್ಮ? ಹ್ಞೂ, ಬಟ್ಟೆ ಒಗ್ಯಾನ ಅಂತ ಹೇಳಿ ಬಂದೇನಾಗತ್ತೆ, ಅದಕ್ಕೇನೆ ಬಿದ್ದುಬಿಟ್ಟೆ, ಕಾಲು ನೋವು ಆತು. ಯಾರೋ ಎಣ್ಣೆ ತಂದು ಒಯ್ದವ್ರೆ.
ಇನ್ಯಾರು ಒಯ್ದಿರ್ತಾರೆ, ಆ ಯಮ್ನೆ ಐತಲ್ಲ, ಕೇಣಿದು, ಕೇಣಿ ಚೌಡಮ್ಮನೆ ಒಯ್ದಿರೋದು.
ಏ ಗುಂಡ, ಸುಮ್ಮನಿರಂಗೆಲ್ಲ ಮಾತಾಡಬೇಡ. ನೋಡ್ದಲೆ ಮಾಡ್ದಲೆ ಹೆಂಗಪ್ಪ ಅಂಬೋದು? ಅಂದರೆ ಅವಳು ಇಂಥವು ಮಾಡೋಕ್ಕೆ ಅವಳೇನೇ ಕಾರಣ. ಇಂಥವೆಲ್ಲ ಅವಳೇ ಮಾಡೋದು, ಬೇರೆ ಯಾರು ಮಾಡೋಕ್ಕೆಲ್ಲ ಸಾಧ್ಯ ಇಲ್ಲ.
ಏನೋ ಮಾಡಿದ್ರು ಮಾಡಿರ್ಬೋದೇನೋ.
ಆ ಕೇಣಿ ಸೌಡಮ್ನೇನೆ. ನನಗೆ ಗೊತ್ತು, ಆ ಕೇಣಿ ಸೌಡಮ್ನೇನೆ ಎಣ್ಣೆ ಒಯ್ದಿರೋದು ನಮ್ಮ ಅಕ್ಕ ಬೀಳ್ಸೋಕ್ಕೆ. ನಮ್ಮ ಅಕ್ಕ ಯಾ ಬೀಡಿ ಸುತ್ತಾಳೆ ಅಂತ ಹೊಟ್ಟೆ ಉರಿ. ಬಿಡಿ ಸುತ್ತೋದು ಕಲ್ಕೊಂಡವಳೆ, ಬಿಡಿ ಸುತ್ತಾಳೆ, ಓದ್ತಾಳೆ, ಎಲ್ಲನ ದುಡ್ಡೇನು ಚೆನ್ನಾಗಿ ಮಾಡ್ಕೊಂತಾಳೆ ಅಂತ ಹೊಟ್ಟೆ ಉರಿ.
ಮಾಡ್ಕೊಂಡು ತಿಂಬಾರ್ ನೋಡಿ ಸೈಜ್ ಕೆಮಲ್ಲ ಜನ, ಒಟ್ಟೂರ್ಕಮ್ಮದ್ ಜಾಸ್ತಿ. ನೀನು ಯಾವ ಬಿಡಿಸುತ್ತೀನಿ ಅಂತ ಹೇಳಿ ಹೇಳ್ತಿದ್ದ, ಅದಕ್ಕೆ ಅವಳೆಲ್ಲ ಕೇಳಿಸ್ಕೊಂಡವಳೆ ಬೋಲ್ ಒಟ್ಟೂರ್ಕೆ ಅವಳು. ನಾನು ಕೇಳ್ತಿದ್ಲು ನಾಗಮ್ಮ, ಅಲ್ಲ ಕೊಂಡಾಗಮ್ಮ ಅವಳು ಓದ್ಕೊಂಬೋದು ಓದ್ಕೊಂತಾಳೆ, ಬಿಡುನು ಸುತ್ತಾಳೆ, ಯಾವ 2 ಕೆಜಿ ತಂದವಳೆ, ಶನಿವಾರ ಭಾನುವಾರ ರಾಜಿದ್ದ ಮಾಡ್ಕೊಂತಾಳೆ, ದಿನ ಬಂದಾಗ 4 ಗಂಟೆಗೆ ಬರ್ತಾಳಲ್ಲ, ಅವಾಗಿನ್ನೇನು ಎದ್ದೊತ್ನಾಗ ಎಲ್ಲ ಅವರಪ್ಪ ಏನೋ ಕಸ ಪಸ ಎಲ್ಲ ಹೊಡ್ಕೊಡುತ್ತೆ, ಎಲ್ಲ ಗುಂಡನೂ ಇರ್ತಾನಲ್ಲ, ಎಲ್ಲ ಓದ್ಕೊಂಬೋದು ಬರ್ಕೊಂಬೋದು ಎಲ್ಲ ಮಾಡ್ತಾರೆ, ಓದ್ಕೊಂಬೋದು ಬರ್ಕೊಂಬೋದು ಎಲ್ಲ ಮಾಡ್ತಾಳೆ ಎಲ್ಲ ಮಾಡ್ತಾರೆ ಅಂತ ಅಂದ. ಬರ್ಕೊಂಬೋದು ಓದ್ಕೊಂಬೋದು ಎಲ್ಲ ಮಾಡೇ ಮಾಡ್ತಾಳೆ, ಅವಳೇನಿಲ್ಲ ಎಲ್ಲ ಬದುಕು ಮಾಡ್ಕೊಂತಾಳೆ ಅಂತಂದ. ಅದಕ್ಕೆ ಎಲ್ಲ ಒಟ್ಟುರಿ ಬಂದ್ಬಿಟ್ಟೈತಿ. ಎಲ್ಲ ಅವಳೇ ತಂದು ಒಯ್ದವಳೆ ಏನೋ ಕಣ್ ಗಗನ. ಏನು ಸುಡ್ಗಾಡು. ಎಷ್ಟು ಜೋರಾಗಿ ನೋವಾತು ಗೊತ್ತೇ, ಸಖತ್ತು ನೋವಾತು ಕಾಣತ್ತೆ.
ಯಾಕಮ್ಮ, ಯಾಕೆ ಏನಾಯ್ತು ಗಗನ?
ಯಾರ ಎಣ್ಣೆ ಸೆಲ್ಲೆವ್ರು ಇಲ್ಲಿ. ಕೊಪ್ಪೆ ಗಿಂಡ್ ಜಾರ್ಲಿ ಕುಕ್ಕೊಂಡ್ರು ಹತ್ಕೊಂಡು ಪಬ್ಬೊಂದಳೆ ಬಟ್ಟೆ ಒಗ್ಯಕ್ಕಂತ ಯಾರ ಎಣ್ಣೆ ಸೆಲ್ಲೆವ್ರೆ ಜಾರ್ ಬಿದ್ದವಳೆ, ಮೊಣ್ಕಾಲು ನೋವಾಗೈತಿ, ಮೊಣ್ಕಾಲು ತಲೆ ನೋವಾತು ಅಂತೇಳಿ ಅದಕ್ಕೆ ಅಲ್ಲೇ ಕುಕ್ಕೊಂಡಳೆ, ಓಡಾಡಕ್ಕಾಗಲ್ಲ ಕಣತ್ತೆ, ಕಾಲು ನೋವಾಗೈತಿ ಅಂತಾಳೆ.
ಓ ನೋಡಮ್ಮ, ಇನ್ನು ಯಾರು ತಂದೊಯ್ದಿದ್ದಾರೆ ಎಣ್ಣೆನ. ಬಾರಮ್ಮ, ಹಿಂಗೆ ಮೆಲ್ಲಕ್ಕೆ ಬಾ, ಹಂಗೆ ಕುಕ್ಕೊಂಡ್ರೆ ಹಂಗೆ ಹಿಡ್ಕೊಂಡ್ರೆ ಹಂಗೆ ಹಿಡ್ಕೊಳಂಗಾಗುತ್ತೆ ಕಾಲು. ಬಾ, ಮೆಲ್ಲಕ್ಕೆ ಹಿಂಗೆ ಎದ್ದು ಬಾ.
ಅಪ್ಪ, ಅಕ್ಕಗೆ ಸ್ಯಾನೆ ನೋವಾಗೈತೆ ಕಾಲ, ಆಸ್ಪತ್ರೆಗೆ ಕರ್ಕೊಂಡೋಗು, ಸ್ಯಾನೆ ನೋವಾಗೈತೆ.
ಥೋ, ಮಾಡ್ಕೊಂಡು ತಿಂಬಾರ ನೋಡಿ ಸಹಿಸ್ಕೆ ಮಲ್ಕಣಮ್ಮ. ನಮ್ಮ ಊರಾಗ ಜನ ಕೆಟ್ರೆ ಸಾಕು ನೋಡ್ತೀವಿ ಅಂತಾರೆ ಹೊರ್ತನು ಬುದ್ಧಿವಂತರಾಗಿ ಮಾಡ್ಕೊಂಡು ತಿಂತಾ ಇದ್ದಾರೆ ಅಂದ್ರೆ ನೋಡೋಕೆ ಇಷ್ಟಪಡಲ್ಲ. ಅವ್ರನ್ನ ಹೆಂಗನ ಮಾಡಿ ಕೆಡ್ಸೋಣ ಅಂತ ನೋಡ್ತಾರೆ. ನಮ್ಗಾಗನೆಲ್ಲ ಮಾಡ್ಕೆ ಮತ್ತೆ ಕೇಟ್ ಅಟ್ಟೋರ್ಕೊಂತಾರೆ ಹೋಗತ್ತ. ಬೋಲು ಅಟ್ಟುರ್ಕಿರೋ ಜನ.
ಒಟ್ಟುರುಕ್ರು ಏನು ಹೇಳ್ತೀವಿ ಒಟ್ಟುರುಕ್ರು ಅಂತ. ಅಂತಿಂಥ ಜನ ಇಲ್ಲ ಬಿಡು ನೀನು. ಒಟ್ಟುರುಕ್ರು ಅಂದ್ರೆ ಅಂತಿಂತಾರಿಲ್ಲ ನೋಡ್. ಪಾಪ ಹುಡ್ಗಿನ ಕೆಡವಿದ್ದ, ನನಗೆ ನಾವು ಸೌಡಮ್ನೆ ಒಯ್ದವಳೆ ಅಂತ ಪಾಪ ಅವನು ಹೇಳ್ತಾನೆ, ಗುಂಡ ಕೇಣಿ ಸೌಡಮ್ನೆ ಒಯ್ದಿರೋದು ಅಂತ.
ಬಾರ ಬಾರ ಮತ್ತೆ ಆಸ್ಪತ್ರೆಗೆ ಹೋಗಿ ಒಂದು ಪೆನ್ಸಿಲ್ ಇಂಜೆಕ್ಷನ್ ಮಾಡ್ಸ್ಕೊಂಬರಂ ಬಾ ಇಲ್ಲಿ ಬಾ, ಎದ್ದು ಬಾ. ಪಾಪ ಯಾತನಾತ್ ಮಾಡ್ತೀನಿ ಅಂತ ಹೋಗುತ್ತೆ ಈಗ ಇಂಥವು. ಇಲ್ಲ ಸಿ ಬಾರಮ್ಮ, ಎದ್ದು ಬಾರಮ್ಮ, ಹೋಗನ್ ಬಾ.
ಹೋಗಾಗ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಅವ್ರು ಯಾತನ ನೋವಿಗೆ ಯಾತನ ಕೊಡ್ತಾರೆ ಹಚ್ಕೆ. ನೋವು ಯಾತನ ಹಚ್ಕೊಂಡು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಬೇಗ ನೋವು ಸಾಯ್ತು ಹೋಗು. ಇಲ್ಲಾಂದ್ರೆ ಅದು ಅಳ್ ನೋವು ಇಕ್ಕೊಳಂಗಾಗುತ್ತೆ. ಇವಾಗ ಏನನ್ನ ನಾವು ಅದನ್ನ ನೋವು ವಾಸಿ ಮಾಡ್ಕೊಂಬಿಲ್ಲ, ಅದೇ ನೋವು ತಿಂದರೆ ಮುಂದೆ ಅಳ್ ನೋವು ಇಕ್ಕೊಳಂಗಾಗುತ್ತೆ. ಅವಾಗ ಭಾಳ ನೋವಾಗುತ್ತೆ ಅಳ್ ನೋವು ಇಕ್ಕೊಂಡ್ರೆ. ಅದಕ್ಕೆ ಹೋಗು ಹೋಗು ಹೋಗು, ಇಂಜೆಕ್ಷನ್ ಮಾಡಿಸ್ಕೊಂಡು ಯಾತನ ಹಚ್ಕೆಮ್ಮ ಕೊಡ್ತಾರೆ, ಹಂಗೆ ತಕೊಂಡು ಬರೋಕೆ ಹೋಗು, ನಿಮ್ಮ ಅಪ್ಪನ ಜೊತೆಗೆ ಹೋಗು. ನೋವಾಗೈತಿ ಅಂತೆ ಕಾಲು, ಹೋಗಮ್ಮ ಹೋಗು, ತಿರ್ಗಾವುದು ಭಾಳ ನೋವಾಗುತ್ತೆ. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡ್ರೆ ಯೋಟ ನೋವು ಕಡಿಮೆ ಆಗುತ್ತೆ, ಹೋಗಮ್ಮ. ಮಾಡಿಸ್ಕೊ ಬರ್ತೀನಿ ಹೇಳು.
ತಗೊಂಡೋಗಿಕ್ಕಪ್ಪ ಬಟ್ಗಳನ್ನೆಲ್ಲ ಪಾಪ ತಗೊಂಡೋಗು.
ತಾನು ಹೇಳಿ ಕರ್ಕೊಂಡು ಹೋಗ್ಬೇಕು ಕಣಯ್ಯ ನೀನು.
ಕಳಿಸ್ ಬರ್ತೀನಿ ತಡಿನಾಗತ್ತೆ.
ಪಾಪ ಯಾರೋ ಎಣ್ಣೆ ತಂದು ಇದು ಪಾಪ ಹುಡುಗಿನ ಬೀಳಂಗೆ ಮಾಡಿರು. ಥೂ.
ಸರಿಯ ಬಿದ್ಲು ನೋಡು. ಹಾಂ, ಒಯ್ಕೊಂಡು ಹೋಗಂಗೆ ಬಿದ್ಲು. ಸರಿಯ ನೋವಾಗಿರೋದು ಕಾಲು. ಮತ್ತೆ ಮತ್ತೆ ನಿನ್ನಂತಳು ನನ್ನ ಜೊತೆಗೆ ಇರಬೇಕು ಅಂಬದು. ಇಲ್ದಿದ್ರೆ ನನಗೆ ಏನು ಮಾಡೋಕ್ಕಾಗಲ್ಲ ಕಣೆ. ನೀನಿದ್ರೆ ಹಂಗೆ ಅಂತ ಸನಕ್ಕಿಂತ ಒಳ್ಳೊಳ್ಳೆ ಐಡಿಯಾಗಳೆಲ್ಲ ಕೊಡ್ತಿರ್ತೀಯ. ಮತ್ತೆ ನಿನ್ನ ಕಾಲಿಗೆ ಅವಾಗ ಹಂಗೆ ಹೆಂಗೆ ಬೇರೆ ಇಕ್ಕಿದ್ರು ಅವ್ರಿಗೂ ಮತ್ತೆ ಆಗಬೇಕು. ಹ್ಞೂ, ಮತ್ತೆ ನಾನು ಅಯ್ಯಂದಂಗೆ ಅವರು ಅಯ್ಯನ್ಬೇಕು. ನಾನು ಯೋಟ್ ಅಯ್ಯಂದಿದ್ದೆ. ಅಯ್ಯೋ, ನನಗಂತೂ ಭಾಳ ಬೇಜಾರಾಗ್ಬಿಟ್ಟಿತ್ತು ಕಣೆ. ಹಾಂ, ಸಖತ್ತು ಬೇಜಾರಾಗ್ಬಿಟ್ಟಿತ್ತು. ಅಯ್ಯೋ, ನೀನು ನನಗಂತೂ ಏನು ಮಾಡೋಣಪ್ಪ ಶಿವನೇ ದೇವರೇ ಅನ್ನಿಸ್ಬಿಟ್ಟಿತ್ತು ಬಿಡು. ಹ್ಞೂ, ಭಾಳ ಬೇಜಾರಾಗ್ಬಿಟ್ಟಿತ್ತು ಕಣೆ ಅಂಜಲಿ. ಇನ್ನೇನ ನಾನು ಭಾಳ ಬೇಜಾರಾಗಿತ್ತು. ಹ್ಞೂ, ಏನು ಮಾಡೋಣ ಅನ್ಕೊಂತಿದ್ದೆ. ಹೆಂಗ ಬಿಡು, ಬಂದಲ್ಲ. ಹ್ಞೂ, ನೋಡ್ತೀವಿ ಪಾದ್ರ ಆಗಲಿ ಅಂತ ಕರೆಯಲ್ಲ ಅಲ್ಲೇ, ಕರಿಯಲ್ಲ. ಹ್ಞೂ, ನಾನು ನೋಡೋಣ ಅದೆಲ್ಲ ಅಯ್ಯಪ್ಪ ಏನಾನ ಕರಿತಾನೇನೋ ಅಂತ ಹೇಳಿ ಬಂದೆ. ಅವಾಗ ಬಿಡ್ಕಂಬ್ಲಿಲ್ಲ. ಹ್ಞೂ, ಅಯ್ಯೋ, ಎಷ್ಟು ಬೇಡ್ಕೊಂಡಮ್ಮ. ಅವನಿಗೂ ಸರಿಯಾಗಿ ಐದೆ, ಒಬ್ಬನೇ ಮಾಡ್ಕೊಂಡು ತಿಂತಾನೆ, ಹೆಂಗಸ್ರು ಮಾಡ್ಕೊಂಡು ತಿಂದಂಗೆ. ಹ್ಞೂ, ಬಿಡಮ್ಮ, ಆದ್ರೆ ಆದಾತು, ಬಾರಮ್ಮ, ಏನೋ ಆಗೋದಾಗೈತಿ ಅಂತ ಒಂದು ಮಾತು ಕರಿಯಲ್ಲ. ಹ್ಞೂ, ಮಾರಾಯ ಭಾರಿ ಇದ್ದಾನೆ. ಹ್ಞೂ, ಅಂತಿಂತಾನಲ್ಲ ಅವ್ನು ನಮ್ಮ ತಿಪ್ಪವು. ಸುಮ್ಮನೆ ನಮ್ಮ ಮನೆಯಾಗೇನೆ ಇರು. ಇನ್ನೇ ನಾನು ನನ್ನ ಮುಡುಗಿ ಇಬ್ಬರಳೇನೆ, ಇನ್ನೇ ನನ್ನ ಜೊತೆಗೆ ಇರು. ಹ್ಞೂ, ಹೆಂಗತ್ತ ನೀನು ಇದ್ರೆ ನನಗೆ ಓಟ ವಾಸಿ. ಹ್ಞೂ, ನನಗೆ ಯಾರೂ ಸೆಟ್ಟಾಗಲ್ಲ ಕಣೆ ಈ ಕೆರೆಗೆ. ಅವಳು ಇವಾಗ ಅಲೇನೆ ಯಾರು ಕಮ್ಮ ಮಾತಾಡ್ಸಲ್ಲ. ನಾಗಮ್ಮ ಒಬ್ಳು ಮಾತಾಡಿಸ್ತಾಳೆ. ಅವ್ರ ತಗ ಗನ್ವಾಗಿದ್ದಾಳೆ ನಾಗಮ್ಮ. ಹ್ಞೂ, ಅವಳು ತಗ ಗನ್ವ ಮಾತಾಡ್ತಾಳೆ, ಅಂತ ಗನ್ವ ಮಾತಾಡ್ತಾಳೆ, ಎಲ್ಲರ ತಗು ತಂದಿತ್ತಾಳೆ ಅವಳು. ಅವಳು ಮಾತಾಡ್ಸಕ್ಕೆ ಸರ್ ಬರಲ್ಲ ನನಗೆ. ಹ್ಞೂ, ಮಾರಮ್ಮ ಅವಳು ಮಾತಾಡ್ಸಲ್ಲ. ನನ್ಗೆ ಆಲೆ ಈ ಕೆರೆಗೆ ಯಾರೂ ಸೆಟ್ಟಾಗಲ್ಲ. ಅವಳು ನನಗೆ ಮೋಸ ಮಾಡಿಳ ಮಾರಮ್ಮ. ಹ್ಞೂ, ಅದಕ್ಕೆ ನಾನು ಇವಾಗ ಆಲೆ ಯಾರನ್ನೂ ಮಾತಾಡ್ಸಕ್ಕೆ ಹೋಗಲ್ಲ. ಹ್ಞೂ, ಈ ಕೆರೆಗಳನ್ನ ಹೆಂಗಸ್ರು ಸವಾಸನೆ ಬೇಡ ಅಂತ ಬಿಟ್ಟಾಕ್ಬಿಟ್ಟಿದ್ದೀನಿ. ಹೆಂಗ ಬಿಡು, ನೀನು ಬಂದಲ್ಲ ಅಷ್ಟೇ ಸಾಕು ನನಗೆ. ಅಲ್ಲ, ನಾನು ಯೋಸ್ತಿ ಸಮತೆ ಇರೋಣ ಅಂತೇಳಿ ನಾನು ಅದೇ ಬಂದತ್ತ. ಹ್ಞೂ, ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಬೆಂಗಳೂರು. ನಾನು ಯಾವ್ದಕ್ಕನ ಹೋಗೋಣ ಅನ್ಕಂಡೆ. ಏ, ಇರೋಕ್ಕಾಗಲ್ಲ ಅಲೇನಿ. ಹ್ಞೂ, ಏಳತಿ ಬತ್ತೀವಪ್ಪ ಊರ ಕಡೆಗೆ ಅಮ್ಮಂಗೆ ಅವತ್ತು. ಅದಕ್ಕೆ ನಾನು ನೋಡೋಣ ಅಂತ ಬಂದೆ. ಏ, ಬೆಂಗಳೂರಿಗೆ ಇರೋಕ್ಕಾಗಲ್ಲ ನನ್ಗೆ ಅಲೇನೆ. ಒಳ್ಳೆಗಿದ್ರು ರೂಢಿ ಆಗೈತೆ. ಅವಾಗ ಇತ್ತಿದ್ನಪ್ಪ ಬೆಂಗ್ಳೂರಿಗೆ ಹೋಗೋಣ ಬೆಂಗ್ಳೂರಿಗೆ ಹೋಗೋಣ ಅನ್ಸೋದು. ಇವಾಗ ಹೋದ್ಮೇಲೆ ಇರೋಕ್ಕಾಗಲ್ಲ. ಹ್ಞೂ, ಬೇರೆ ಮನೆ ಮಾಡ್ಕೋಬೇಕು. ಬೇರೆ ಮನೆ ಮಾಡ್ಕೊಂಡ್ರೆ ಎಲ್ಲಿ ಅಂತೇಳಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಲ್ಲೇ ನಮ್ಮ ಅತ್ತಿಗೆ ಒಂಥರ ಮಗು ಮುಷ್ಣಿ ಇದು ಮಾಡೋದು. ಹ್ಞೂ, ಅಯ್ಯೋ, ಬಂದಿಲ್ ಸೇರ್ಕೊಂಡವಳೆ ಬಂದಿಲ್ ಸೇರ್ಕೊಂಡವಳೆ ಅಂತ ನಮ್ಮ ಅತ್ತಿಗೆ ಅಂತನೂ ಹಂಗೆ ಹಂಗಂಬೋದು ನಾನು. ಅದಕ್ಕೆ ಅತ್ತ ನಾನು ಸುಮ್ಮನೆ ಅದಕ್ಕೆ ಅದೇ ಬಂದೆ. ಏ, ಅದಕ್ಕೆ ಅಣ್ಣ ಇದ್ದ ಅಂದಮೇಲೆ ನಮ್ಮ ಅಮ್ಮನೇ ಆತ ಮಾತಾಡೋಕ್ಕಾಗಲ್ಲ. ಹ್ಞೂ, ಎಲ್ಲ ನಮ್ಮ ಅತ್ತಿಗೆ ಇದೆ ನಡೆಯೋದು. ಅವಳು ಜಾಸ್ತಿ ಸಂಬಳ ದುಡಿತಾಳೆ, 40-45 ಸಾವಿರ ಸಂಬಳ ದುಡಿತಾಳೆ. ಅದಕ್ಕೇನೆ ಅವಳ್ದೇ ನಡೆಯೋದು ಅಂತೇಳಿ ಅದಕ್ಕೆ ಅತ್ತ ಅದೇ ಬಂದತ್ತ. ಹ್ಞೂ, ಆಗುತ್ತಿಲ್ಲ ಒಳ್ಳೆಗೆ. ಹೆಂಗ ನಿನ್ನಂಗಾದ್ರು ಜೀವನ ಮಾಡ್ಬೋದು ಅಲ್ಲೇ ಟೌನ್ಗಳಾಗೆ? ಆಗಲ್ಲ, 3-4 ಸಾವಿರ ಬಾಡಿಗೆ ಕಟ್ಬೇಕು ಅತ್ತ. ಅದಕ್ಕೆ ಅದೇ ಬಂದತ್ ನಾನು. ಗಗನ ಜಾರ್ ಒಯ್ಕೊಂಡು ಬಿದ್ಲು, ಹಿಂಗೆ ಆಗ್ಬೇಕು ಅವಳಿಗೆ. ಹ್ಞೂ, ಅವತ್ತು ನನಗೆ ಹೆಂಗೆ ಕಾಲು ಹೆಂಗೆ ನೋವಾಯ್ತು ಅವಳಿಗೂ ಆಗ್ಬೇಕು. ಹ್ಞೂ, ಇವ್ ನಂಗೆ ಇವಾಗ ಬೋಲು ತಾರಾಡ್ತಾಳೆ, ಬದುಕು ಮಾಡೋಕೆ ಏನು ಸೀಮೆಗಿಲ್ದಾಳಮ್ಮಂಗೆ. ಹ್ಞೂ, ಯಾರನ್ನ ಕಾಣ್ತಾರೆ ನೋಡಪ್ಪ, ಹೆಂಗೆ ಮಾಡ್ತಾಳೆ ಅನ್ಕೋಬೇಕು, ಹಂಗೆ ಹಂಗೆ ತಾರಾಡ್ತಾಳೆ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.